ಈಗ ಫಸ್ಟ್ ಟೈಮ್ ಏರೋಪ್ಲೇನ್ ಒಳಗೂ ವಾಶ್ರೂಮ್ ಅದೆಲ್ಲ ನೋಡ್ಕೊಂಡು.
ಅದು ಬಂದಿಲ್ಲ.
ಅದು ಬಂದಿಲ್ಲ ಖರೆ, ಸುಳ್ಳ ಸುಳ್ಳು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ದೆಹಲಿ ಜರ್ನಿ ಮುಗಿಸ್ಕೊಂಡು ನಾವು ಈಗ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ. ಏರ್ಪೋರ್ಟದಲ್ಲಿ ಏನೇನಾಗ್ತದ, ನಾವು ಮನೆ ಬೆಳಗಾವ್ವರೆಗೂ ಬಂದು ಮುಟ್ಟೋ ತನಕ ಈ ವಿಡಿಯೋ ಒಳಗೆ ನಾನು ಎಲ್ಲ ನಿಮ್ಗೆ ತೋರಿಸೋ ಸಲುವಾಗಿ ಈ ವಿಡಿಯೋ ರೆಡಿ ಮಾಡಿದ್ದೀನಿ. ಮತ್ತು ನೋಡಿರಿ, ಹೆಂಗೆ ಹೆಂಗೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅಲ್ಲಿಂದ. ಪ್ಲೇನ್ಗಳು ನಿಂತಾವ್ ನೋಡಿ ಇಲ್ಲೆಲ್ಲ. ಪ್ಲೇನ್ಗಳು ನಿಲ್ಲೋ ಜಾಗ ಅದೆಲ್ಲ. ಇದು ನೋಡಿ ನಮ್ದು. ಆ ದಿನ 3 ಇತ್ತು. ನೋಡ್ತಾ ಇದ್ದೀವಿ ಇದೆಲ್ಲ. ಅಷ್ಟೊಂದು ಬ್ಯಾಗ್ ಇದೆ ನೋಡಿ ನಮ್ದೆಲ್ಲ. ಇದೆಲ್ಲ ಬ್ಯಾಗ್ ನಮ್ಮದೇ. ಅದೇನು ಚೀಲ ಇದೆಯಪ್ಪು?
ಡಿಸ್ಕಸ್ ಮಾಡೋದು ಬೇಡ. ಎಷ್ಟು ಅಮೌಂಟ್ ಕೊಟ್ರೆ ಅಂದ್ರೆ ಪೇಮೆಂಟ್ ಮಾಡಿ.
ಇಲ್ಲ ಸರ್.
ಇವಾಗ 2000 ಕೊಟ್ಬಿಡ್ಲಾ? ಓಕೆ, ಓಕೆ, ಫೈನ್. ಒಂದು ನಿಮಿಷ. ठीक है, ಓಕೆ, ರೈಟ್. Thank you. Remaining ನೀವು ಕಡೆಯಿಂದ ಇದು ನೋಡ್ರಿ, ಟೋಟಲ್ ಅಂತ. Okay, thank you, thank you very much. क्योंकि वो बाकी का फैसिलिटीज जो है ना, वो बाद में।
ಇದು ಓಪನ್ ಮಾಡಿ, ಇದು ಐದು ಓಪನ್ ಮಾಡಿ.
ಎಲ್ಲ ಮುಗೀತು ಇವತ್ತು ಜರ್ನಿ. ಆರಾಮ್ ಟೈಮ್ದಾಗ, ಕರೆಕ್ಟ್ ಟೈಮ್ದಾಗ ಬಂದ್ವಿ. ನೋಡಿ ಎಲ್ಲ ಮತ್ತೆ ಅವ್ರು ನೋಡಿದ ತಕ್ಷಣ ಮತ್ತೆ ಬರಿ ಬರಿ.
ಏನ್ ಮಾಡಾತಿ ಅನ್ನ? ಏನ್ ಮಾಡಾತಿ?
ಇಲ್ಲ, ಏನ್ ಮಾಡತ್ತ ನೋಡೋಣ.
ಹಾ, ಬೋರ್ಡಿಂಗ್ ಪಾಸ್.
ಎಷ್ಟೊಂದು ಗುದ್ದಾಡ್ತಾ ಇದ್ದಾರೆ ಇವರೆಲ್ಲ. ನಿಜವಾಗ್ಲೂ ನಾವು ಗ್ರೇಟ್. ಅಲ್ಲಿಂದ ಒಂದು ಪ್ಲ್ಯಾಂಟ್ ತೊಗೊಂಬಂದಿದ್ದೀವಿ. ಹೂವಿನ ಭಾಳ ಇಷ್ಟ ನನಗೆ, ಹೂ ಇಷ್ಟ ಅಂತ ಗೊತ್ತಿದೆ ಇವರಿಗೆಲ್ಲ. ಅದಕ್ಕೆ ನನ್ನ ಸಲುವಾಗಿ ತಂದಾರೆ. ಮತ್ತು ನಾವೊಂದು ತಲೆ ನಾವು ಹೂ ಹಾಕೊಂಡು ಕೂತೇನೆ ಇಲ್ಲಿ. ಅದಕ್ಕೆ ನಂಗೆ ಹೂ ಇಷ್ಟ ಅಂತ ಹೇಳಿ ನನ್ನ ಸಲುವಾಗಿ ಹೂವಿನ ಗಿಡ ಅಂತ ತೊಗೊಂಡಾರ ಅಲ್ಲಿ. ಆನಂದನ ಭೇಟಿಯಾಗ ಬಂದಾರ, ಬಾಯ್ ಮಾಡಕ್ ಬಂದಾರಲ್ಲ ನಮಗೆ. ಆನಂದನ ಬಂದಿದಾರಲ್ಲ, ಓಕೆ ತೋರಿಸ್ತೀನಿ ಇದ್ದಾರೆ.
ಅದು ಐದು ನಂಬಿಕೆ ಆಗಿದ್ದಾರೆ ಇವರು.
ಹೋಗ್ಬರ್ರಿ ಆರಾಮ್, ಹ್ಯಾಪಿ ಜರ್ನಿ, ಆರಾಮ್ ಹೋಗ್ಬರ್ರಿ. ಒಂಥರ ಇದ್ವಿ ನಾವು ಇವತ್ತು ಫ್ರೀ ಇದ್ದಿದ್ದಿಲ್ಲ ಏನಾರ ನಾವು.
ನಾವು ಯೂಶಲಿ ಕರ್ಸಿದ್ರ ಮನೆ.
ಒಂದು ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ನೀವು ಬರ್ರಿ ಎಲ್ಲರೂ.
ಅದು ಬಟ್ಟೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾ, ಫೋಟೋ ಅಂತ ತಗೊಳ್ಳಿ. ನೀವು ಬ್ಯಾಗ್ ತಗೊಂಡು ಬೇಡ ಅಂದ್ರಿ ನಮ್ಮ ಜೊತೆ.
ಹಾ, ಆಯ್ತು.
ಅದೇ ನಮ್ಗೆ ಯಾರು ಭೇಟಿ ಆಗ್ಲಿ ಬಂದಿದಾರ, ಮತ್ತೆ ಆನಂದನ ನೋಡೋ ಅವಕಾಶ ಸಿಕ್ತು ನಮಗ.
ಹಾ, ಹೌದು. ಇವತ್ತೆಲ್ಲ ನಿಮ್ದು ಜರ್ನಿ ಎಲ್ಲ ಮಾಡ್ಕೊಂಡಿವಿ, ಆರಾಮ್ ಹೋಗ್ತಾ ಇದ್ರಿ ಎಲ್ಲ.
ಮತ್ತೆ ಭಾಳ ಆರಾಮಾಯ್ತು, ಭಾಳ ಎಂಜಾಯ್ ಮಾಡಿದ್ವಿ.
ಹ್ಯಾಪಿ ಜರ್ನಿ, ನೀವು ಆರಾಮ್ ಹೋಗ್ಬರ್ರಿ.
ಮತ್ತೆ ಚಾಚಾ ಅವ್ರು ನೋಡಿದಂಗ ಅನಿಸ್ತಾ ಇದೆ ನನಗೆ.
ಮತ್ತೆ ದಿವಸ ಬಂದಾಗ. ಹಾ, ಹೌದು,
ಚಾಚಾ ಅವರು ಇದ್ದಾಗ ನಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಕರೆಕ್ಟ್ ಕರೆಕ್ಟ್
ಆದ್ರೂ ಚಾಚಾ ಅವ್ರದ್ದು ಏನ್ ಸ್ಥಾನ ಇದೆ ನೀವು ತುಂಬಿದೀರಾ.
ಕರೆಕ್ಟ್ ಕರೆಕ್ಟ್, ಹೌದು.
ಯಾವಾಗ್ಲೂ ದೆಹಲಿ ಬರ್ರಿ ಬರ್ರಿ ಅಂತಿದ್ರು ಅವರು.
ಮತ್ತೆ ಇನ್ನಿಸ
ಮತ್ತೆ ಬರ್ತೀವಿ ನಾವು, ನೀವು ಬರೋದೇ ಇಲ್ಲ.
ಬರ್ರಿ ದಿವಸ, ಬರ್ರಿ ದಿವಸ ಮತ್ತೆ ಭೇಟಿ ಆಗೋಣ.
ಸೊ ನಾವು ಇಲ್ಲಿ ದೆಹಲಿಗೆ 29 ಅಕ್ಟೋಬರ್ 2024ರಂದು ಬಂದು ಮುಟ್ಟಿದ್ದೀವಿ.
ಹಾ,
ಅದು ಮಂಗಳವಾರ. ಇವತ್ತು 5ನೇ ತಾರೀಕು ನವೆಂಬರ್ 2024, ಇವತ್ತು ಮಂಗಳವಾರ.
ಹಾ.
ಸೊ ಇವತ್ತಿಗೆ ಟೋಟಲಿ 7 ಡೇಸ್ ನಮ್ಮದು ಪ್ರವಾಸ ಫಸ್ಟ್ ಕ್ಲಾಸ್ ಎಲ್ಲ ಸಕ್ಸಸ್ಫುಲ್ ಆಗಿದೆ.
ಹ್ಮ್.
ಸೊ ಇವತ್ತು ನಾವು ಮರಳಿ ನಮ್ಮ ಗೂಡಿಗೆ ಸೇರ್ತಾ ಇದ್ದೀವಿ. ನಮ್ಮ ದೇಶ, ಭಾರತ ದೇಶ, ಹೆಮ್ಮೆಯ ದೇಶ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೆಹಲಿಯಲ್ಲಿ ನಾವು ನಮ್ಮ ಮರು ಪ್ರಯಾಣ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದು.
ಹ್ಮ್.
ನಮ್ಮನ್ನ ಬೀಳ್ಕೊಡ್ಲಿಕ್ಕೆ ನಮ್ಮ ಹಿತೈಷಿ ಬಂಧುಗಳಾದಂಥ, ನಮ್ಮ ಸ್ನೇಹಿತರಾದಂಥ ಶ್ರೀ ಆನಂದ್ ಮುರುಗೋಡ್ ಅವರು ನಮ್ಮನ್ನು ಮತ್ತೊಮ್ಮೆ ಭೇಟಿಯಾಗಲಿಕ್ಕೆ ಅವರು ಕಷ್ಟಪಟ್ಟು ಇಲ್ಲಿ ಬಂದಿದ್ದಾರೆ.
ಅದೇ.
ಬಹಳ ನಮಗೆ ಖುಷಿ ಅನಿಸ್ತದ, ಬಹಳ ಹೆಮ್ಮೆ ಅನಿಸ್ತದ. ಇಂಥ ಒಂದು ಪ್ರತಿರೂಪ ನಾವು ದೆಹಲಿಯಲ್ಲಿ ನೋಡ್ತೀವಿ ಅಂತಂದ್ರೆ ಅದು ನಮ್ಮ ಹೆಮ್ಮೆ, ನಮ್ಮ ಸಮಾಜದ ಹೆಮ್ಮೆ, ನಮ್ಮ ಕನ್ನಡದ ಹೆಮ್ಮೆ. ಆಮೇಲೆ ನಮ್ಮ ದೆಹಲಿ ಕನ್ನಡ ಸಂಘದಲ್ಲಿ ಕೂಡ ಇಬ್ರು ಶ್ರೀಮತಿ ಸುಮಿತಾ ಮತ್ತು ಆನಂದ ಮುರುಗೋಡ್ ಅವರು ಬಹಳ ಒಂದು ಸಕ್ರಿಯ ಪಾತ್ರವನ್ನು ವಹಿಸ್ತಾರೆ.
ಹಾ, ಅದೇ, ಹೌದು ಹೌದು, ನಿಜಾನೇ.
ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಆಮೇಲೆ ನಮಗೂ ಕೂಡ ಆಗಾಗ ಏನು ಮಾಹಿತಿಗಳನ್ನ ಅಡ್ವರ್ಟೈಸ್ಮೆಂಟ್ ಆಗಲಿ ಅಥವಾ ಕಾರ್ಯಕ್ರಮಗಳ ಒಂದು ಇದು ಅಡ್ವರ್ಟೈಸ್ಮೆಂಟ್ಗಳನ್ನ ಕಳಿಸ್ಕೊಡ್ತಾ ಇರ್ತಾರೆ.
ಕಳ್ಸಿಕೊಡ್ತಾ ಇರ್ತಾರೆ. ಹ್ಮ್ ಹ್ಮ್
ಸೊ ಇಲ್ಲಿ ಬಂದಾಗಲೂ ಕೂಡ ಒಂದು ಎರಡು ಮೂರು ಕಳಿಸ್ಕೊಟ್ಟಿದ್ರು ಅವರು.
ಹ್ಮ್.
ಸೊ ಅಲ್ಲಿ ನಾವು ಅಟೆಂಡ್ ಮಾಡ್ಲಿಕ್ಕೆ ಆಗಿಲ್ಲ.
ಹಾ, ಅದೇ.
ಸೊ ತುಂಬಾ ಆತ್ಮೀಯ ಧನ್ಯವಾದಗಳು, ಮನದಾಳದ ನಮನಗಳು.
ಓಕೆ, ಹ್ಯಾಪಿ ಜರ್ನಿ, ಎಲ್ಲ ನಿಮಗೂ ಹ್ಯಾಪಿ ಜರ್ನಿ.
ಸೊ ಇನ್ನೊಂದ್ಸಲ ನಿಮಗೆ ಫೋನ್ ಹಚ್ಚೋದಂದ್ರೆ ಇನ್ನೊಂದು ವಿಶೇಷ.
ಆರಾಮ್ ಹೋಗ್ರಿ. ಹಾಂ, ಹ್ಯಾಪಿ Journey.
Thank you uncle.
ಹಾಂ ಹಾಂ ಹಾಂ,
ಇವ್ರಿಗೆ ಫೋನ್ ಹಚ್ಚೋದಂದ್ರೆ ಇನ್ನೊಂದು ವಿಷಯ. ಅದರಲ್ಲಿ ಕನ್ನಡ ಟೋನ್ ನಮ್ಮದು ಕನ್ನಡ ಇದೆ. ಏನಪ್ಪ ಅಂತಂದ್ರೆ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ಸ್ಥಾನವು ಗಂಧದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ.
Sure.
bye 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 ಎಲ್ಲರಿಗೂ, bye bye, happy journey.
Okay. Okay, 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 bye bye.
Items ಇಷ್ಟೆಲ್ಲ ಏರೋಪ್ಲೇನ್ ಒಳಗೆ ತೊಗೊಂಬರೋದಿಲ್ಲ ನೋಡಿ. ಇವೆಲ್ಲ ಹೇಳಿದಾರೆ ಅವರು. ಭಾಳ ಇದು ನೋಡಿ. ಈ ಥರ ಟ್ರೇ ತೊಗೊಂಡು ನಮ್ಮ ಚೆಕಿಂಗ್ ಮಾಡೋದಂದ್ರೆ ಇದೆ ನೋಡಿ. ಎಲ್ಲ ಬ್ಯಾಗ್ ಚೆಕಿಂಗ್ ಎಲ್ಲ ಹಿಂಗೆಲ್ಲ ಐಟಮ್ಸ್ ತೆಗಿತಾರ. ಇವೆಲ್ಲ ತೆಗೆದು ಒಂದ್ರೊಳಗೆ ಹಾಕೋದು. ನೀರಿನ ಬಾಟಲ್ ಸಹಿತ ತೆಗ್ದಿದ್ದಾರೆ ನೋಡಿ.
Electronic ಸಾಮಾನ್ ಮತ್ತ ಅವೆಲ್ಲ.
ಯಾವುದು ಅದೆಲ್ಲ ಇದು ಮಾಡೋದಿಲ್ಲ. ಮೊಬೈಲ್ ತೆಗಿತಾರ. ನಮ್ಮ ಜಾಗಕ್ಕೆ ನಾವು ಹೋಗ್ತಾ ಇದೀವಿ ಅಲ್ಲಿಗ. ಇಷ್ಟೆಲ್ಲ ಇದಾರ ತಿನ್ನಾಕ ತಗೊಳಕ. ಏನೇನ್ ತಗೋತಾರೋ ಏನೋ ಈಗ ತಿನ್ನೋ ಏನೋ ತಗೊಳತೈತಿ ನೋಡಿ ಇದ್ರೊಳಗಿಂದ.
ಚಿಕನ್ ಬಿರಿಯಾನಿನೂ ಐತಿ.
Non veg ಐತೆ.
Dry fruits cake.
ಊಟ ಊಟ ಅದೇನು ಮಾಡಲ್ಲ, ಇಲ್ಲೇ ತಿನ್ಕೊಂಡು ಆರಾಮಾಗಿ. ಸೊ ಈಗ ನಾನು ನಿಮ್ಮ ಜೊತೆಗೆ ಮಾತಾಡೋದು ನಮ್ಮ ಮನೆ.
ಅದು ಆರ್ಡರ್ ಮಾಡಲಿಲ್ಲ.
ಮಾಡೆ.
ನಾವೇ ತಂದು ಕೊಡ್ತಾರೆ.
ಶಂಭು, ಏನ್ ತಗೊಂಬಂದಿದೆಲ್ಲ?
ಸ್ವಲ್ಪ ಹೊತ್ತಾದ್ಮೇಲೆ ನೀವ ಬಂದು ತಗೋರಿ ಅಂತ
ವಾಲ್ನಟ್ ಬ್ರೌನಿ.
ಡ್ರೈ ಫ್ರೂಟ್ ಕೇಕ್ ಅಂದ್ರೆ ಈಗ ಕೊಟ್ಟಾರ.
ಅದೇ.
ಫುಲ್ ಕಲ್ಲ.
ಯಾವ್ದದ?
Walnut brownie.
Walnut brownie.
Dry fruit cake ಭಾಳ ಚಲೋ ಐತ.
ತಿನ್ನು ಈಗ, ಆರಾಮ್ ತಿನ್ನು, ಡಿಸ್ಟರ್ಬ್ ಮಾಡಲ್ಲ.
ಡ್ರೈ ಫ್ರೂಟ್ ಕೇಕು ಭಾಳ ಚಲೋ ತಿನ್ನು.
Thank you ಮಾ. ನಂದಿ ಕಡೆ ತಗೋತಿ.
ದುಡ್ಡು ತುಂಬಿ ಆತದು.
ಹಾಂ.
ಎಷ್ಟಾಯ್ತು?
ಹಾ, 859.
ಎಷ್ಟ?
ಹಾಂ, ಅದೇನಾ?
CB.
ಸಿಬಿನಾ? ಏನು ಸಿಬಿ ಹೇಳಿದಾರ ನೋಡಿ. ನೀವು ಕಮೆಂಟ್ ಮಾಡ್ರಿ ನಿಮ್ಗೆ ಗೊತ್ತಿತ್ತಂದ್ರೆ. ಇದು ಹಾಕ್ಯಾರಲ್ಲ ಅದ್ರ ಮೇಲೆ.
ಚಿಕನ್ ಅಂದ್ರೆ ಮೊಟ್ಟೆ.
ಅದ್ರ ಮೇಲೆ ಮುಚ್ಚಾರ ಏನ್ ಅದ?
ಒಂದ್ ಮೊಟ್ಟೆ ಐತೆ.
ಹಾ, ಥರ ಇದೆ ಅದು. ರೈತಾನು ಚಲೋ ಐತ್ವಾ?
ಬೂಂದಿಕಾಯಿ ಬೇಕು.
ನೋಡ್ತೇನೆ ಆಮೇಲೆ. ಚಲೋ ಇದಂತೂ, ಬಿರಿಯಾನಿ ಅಂತೂ ಚಲೋ ಐತಿ, ಮಸ್ತ್ ಐತಿ, ಟೇಸ್ಟ್ ಐತಿ. ನಂಗೆ ಖಾರನೂ ಅನಿಸೋತು.
ತಗೋ.
ಬೆಳಗಾವಿಯಿಂದ ತೊಗೊಂಬಂದಿದ್ವಿ ಇದು. ಅಲ್ಲಿ ಬರೋ ಮಟ ತಿಂದಿರ್ಲಿಲ್ಲ, ಈಗ ಹೋಗುವಾಗ ತಿಂತಾ ಇದೀವಿ. ಅದಕ್ಕೆ ಮಧ್ಯಾಹ್ನ ಊಟ ತೊಗೊಂಬಂದಿಲ್ಲ. ಮಧ್ಯಾಹ್ನ ಊಟನೂ ನಾವು ಏನು ಮಾಡಿಲ್ಲ, ಇಲ್ಲೇ ನಾವು ತಿನ್ನೋಣಂತ. ಮತ್ತು ಇದು ತೊಗೊಂಬಂದು ಇದು ತಿಂತಾ ಇದೀವಿ.
ಭಾಳ ನಡೀತೈತಿ.
ಇಲ್ಲಿ ನೋಡಿ, ಎಷ್ಟೊಂದು ಮ್ಯಾಜಿಕ್ ಆಯ್ತು. ಇವಳು ಅಭ್ಯಾಸ ಮಾಡೋದು ದೂರಾಕಂತ ಈಗ ಅವಾಗಿಂದ ಪಿಕ್ಚರ್ ಒಂದು ಡೌನ್ಲೋಡ್ ಮಾಡು ಅಂತಂದು ಅಪ್ಪು ನೋಡ್ಕೊತ ಕೊಡಂತೆ ಅಂದಮೇಲೆ ಅಭ್ಯಾಸ ಡೌನ್ಲೋಡ್ ಮಾಡ್ಕೊಳತ್ತ ಅಂತಂದ್ವಿ.
ಪಿಕ್ಚರ್ ಡೌನ್ಲೋಡ್ ಆಗುವತ್ತ.
ಹೌದಾ?
ಹೊಡೀರಿ ಹೊಡೀರಿ, ಚಾನ್ಸ್ ಆಯ್ತು ಹೊಡೀರಿ, ನೀವು ಮಜಾ ಮಾಡ್ರಿ.
ದೇವಳ ತೋರಿಸ್ಬಾರ್ದಂತ ಪಟಾಪಟ ಹೆಲ್ಪ್ ತಿನ್ನತಿ.
ಎಲ್ಲ ಬೆಳಗಾವಿದಿಂದ ತಗೊಂಡ್ ಇದಾವ ಚಾಕ್ಲೇಟ್ ಎಲ್ಲ ಶಾಂಭವಿ.
ಮೋರ್. ಮೋರ್.
ಈ ತಿನ್ನೋ ಟೈಮ್ ಸಿಕ್ತು, ಮನೆಗೆ ಹೋಗೋರದೇವಿ ಈಗ. ಮತ್ತೆ ಪ್ಲೇನ್ ಒಳಗೆ ಕೊಟ್ಟಿದ್ದು ನಮ್ಗೆ ತಿನ್ನೋಕ್ಕಾಗಲ್ಲ, ಅದು ತಗೊಂಡು ಹೋಗ್ತೀವಿ ಮನೆಗೆ.
ಅಮ್ಮ ರೆಡಿ ಒಳಗೆ ಕುಂಡಿಗೆ ಹೋಗೋದ್ ಟೈಮ್ ಆಗೈತ್ ನಮ್ಗೆ.
ದೆಹಲಿ ಈಗ ಬಾಯ್ ಮಾಡೋಣ.
ರೆಡಿ ಆಗನ್ನ ಏನ್ ಮಾಡ್ಕೋತಿದ್ದು ಬಂದ್ ಮಾಡೋದೆಲ್ಲ.
ಏನಾಗ್ತಾ ನೋಡಿ, ಎಲ್ಲ ಹೋಗಿ ಬಂದಿದ್ದೆಲ್ಲ ಪೇಮೆಂಟ್ ಮಾಡ್ತಾ ಇದಾರೆ. ಇಲ್ಲೆಲ್ಲ ಇಲ್ಲೆಲ್ಲ ಕೂತಿದ್ದೆಲ್ಲ ಸ್ವಚ್ಛ ಮಾಡತ್ತಾಳ. ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಕ್ಲೀನಿಂಗ್ ನೋಡಿ ಹೆಂಗಿರ್ತದ ಸ್ವಚ್ಛ ಭಾರತ್ ಅಂದ್ರೆ. ಬ್ಯಾಗ್ ಎಲ್ಲ ತಗೊಂಡ್ ರೆಡಿ ಆಗಿದೆ. ಅಪ್ಪು ದೆಹಲಿ ಜರ್ನಿ ಮುಗೀತ್ ನಮ್ದ. ದೆಹಲಿ ಒಳಗಿಂದ ನಾವು ಈಗ ಮತ್ತೆ ಪ್ಲೇನ್ ಒಳಗ ಪಾದನ್ ಸ್ಪರ್ಶ ಮಾಡ್ತಾ ಇದೀವಿ. ನಡೀರಿ, ನಂಬರ್ ಹಚ್ಚಿದಾರ ಅಲ್ಲಿ. ಬಾಯ್ ಮಾಡಿ ಶಂಭು, ದೆಹಲಿಗೆ ಬಾಯ್ ಮಾಡು ಸರಿಯಾಗಿ. ಅರೇ ಅಲ್ಲಿ ಹಿಂದೆ ಅದ ಹಿಂದೆ. ಶಾಂಭವಿ ಫ್ಲೈಟಿಗೆ ಹೋಗಾಕ ಈಗ ಲೈನ್ ಒಳಗೆ ನಿಂತಾರ ಇವ್ರ. ಈಗ ಬಸ್ ಬರ್ತದ, ಬಸ್ ಒಳಗೆ ಹೋಗಿ ಆಮೇಲೆ ಪ್ಲೇನ್ ಕಡೆ ಬರ್ತದಲ್ಲ ನಮಗ. ನಿಂತೈತಿ, ನಾವು ಹೋಗ್ಬೇಕಲ್ಲಿ, ಆಮೇಲೆ ಅಲ್ಲಿಂದ ಪ್ಲೇನ್ ಒಳಗೆ ಹೋಗ್ತೀವಿ ನಾವು. ಬಸ್ ಒಳಗೆ ಬಂದು ಕೂತಿದ್ದೀವಿ ಇಲ್ಲಿ.
अपने साथ बच्चों को सावधानी से पकड़े रहें। इंडिगो में आपका हार्दिक स्वागत है। ये विमान सैनिटाइज किया गया है।
ಎಷ್ಟೊಂದು ಜನ ಇದ್ದಾರೆ, ಎಷ್ಟು ಜನ ಇವರೆಲ್ಲ ಬೆಳಗಾವಿಗೆ ಬರೋರಂತೆ, ನಮ್ಮ ಜೊತೆನ ಬೆಳಗಾವಿಗೆ ಬರೋರು. ಇಲ್ಲೆಲ್ಲ ಬೆಳಗಾವಿಗೆ ಕರ್ಕೊಂಡು ಹೋಗುವಂಥದ್ದು. ಇದು ಪ್ಲೇನ್ ಕಡೆ, ಏರೋಪ್ಲೇನ್ ಕಡೆ ಕರ್ಕೊಂಡು ಹೋಗ್ತಾ ಇದೆ ನಮಗೆಲ್ಲ.
Forbid the use of cameras in the vicinity of the aircraft. Thank you for choosing to fly with us. We wish you a pleasant flight.
Shambhavi ಇಳಿಯೋದು ನಡೀರಿ ಬೆಳಗಾವಿ. ಬೆಳಗಾವಿಗೆ ಹೋಗುವಂಥ ಪ್ಲೇನಲ್ಲಿ ಎಲ್ಲರೂ ನಡೀರಿ ಸುರಕ್ಷಿತವಾಗಿ. ನಿಮ್ಮ ಪ್ಲೇನಿಗೆ ನಾವೆಲ್ಲ ಸ್ಯಾನಿಟೈಸರ್ ಹೊಡೆದಿಟ್ಟಿದ್ದೀವಿ.
ಸಾಮಾನು.
ಫೋನ್ ಒಳಗೆಲ್ಲ ವಿಡಿಯೋ ಮಾಡ್ಕೋತಾ ಇದ್ದಾನಪ್ಪು. ಹಿಂಗೆ ಸೀರಿಯಸ್ ಆಗಿದ್ದೀರಾ? ಯಾರಿಗೆ ಹೆದ್ರಿದ್ದೀರಾ ನೀವು? ಹಾ, ನಿದ್ದೆ ಜೀವ ಗುಂಗೊಳಗೆ ಬಂದ್ರೀಗ ಏನು ಅಂತೀನಿ. ಎಷ್ಟು ಎಂಜಾಯ್ ಮಾಡೋ ಟೈಮ್ದಾಗ ನೀ ಮನೆಗೆ ಹೋಗಿ ಮಲ್ಕೊಳತ್ತೀಯ. ನೋಡಿ ಹೇಳ್ತಾ ಇಲ್ಲಿ ಯಾವ ಥರ ಇದೆ ಇದು. ಹೌದಲ್ಲ, ಹಿಂಗ ಹೋಗ್ತಾವ ಇವ. ನಮ್ದ ಬ್ಯಾಗ ತಿನ್ನೋದೈತಲ್ಲ ಇಲ್ಲೇ ಇರ್ಲಿ.
ಏನ್ ನಡ್ದೈತ ಮತ್ ನಂಗ್ ಒಳಗ್ ಹೋಗ್ಕೊಂಡ್ರಿ.
ಈ ತಿನ್ನೋದೈತೆ, ಅದು ಇರ್ಲಿ.
ಮೂರ್.
ಮೂರ್ ಮೂರ್.
ಅಲ್ಲಿ ಈ ಕಡೆ ಬಾ ಅಪ್ಪುಗುಂಡಲ್ಲಿ.
ಅಮ್ಮ ಕುಂಡ ಕುಂಡೋಗ.
ತಕ್ಕೋಬೇಕಂತ ನೋಡಿ ಹಿಂಗ ಕಿಟಕಿಗಳ. ಇಲ್ಲಿ ಬೆಳಗಾವಕ ಮತ್ತ ನೀ ನಾಳೆ ಬೆಳಿಗ್ಗೆ ಬಾ ಪಟ್ನ ಕೆಲ್ಸಕ್ಕ.
प्रस्थान के लिए आयल को खाली रखें। धन्यवाद। Welcome to IndiGo. We would like to take off with you at the earliest.
ಎಲ್ಲ ಮೊದಲೇ ನಮಗೆಲ್ಲ
To help us get going, please keep your large bags in the overhead bin above and small bags under the seat in front of you.
ಹೇಳ್ತಾರೆ ಯಾವ ರೀತಿ ಸುರಕ್ಷಾ ತಗೊಳ್ಳೋದು ಅಂತ ಹೇಳಿ.
Please take your seats and keep the aisle free for departure.
ಇವೆಲ್ಲ ಸೀಟ್ ಬೆಲ್ಟ್ ಹಾಕೊಳ್ಳೋದು, ಇಲ್ಲೆಲ್ಲ ಸಾಮಾನು ಇಡೋದು, ಮೇಲೆ ಬ್ಯಾಗ್ಸ್ ಇಡೋದು.
Thank you.
ಪ್ರತಿಯೊಂದು ನಾನು ಯಾವ್ಯಾವ ಪ್ಲೇನ್ ಒಳಗೆ ಬಂದೆ ಅಲ್ಲ, ಪ್ರತಿಯೊಂದು ಸ್ಪೆಷಲ್ ಸ್ಪೆಷಲ್ ಇದ್ದು ಭಾಳ ಮಸ್ತ್.
ನಾವ್ ಯಾವ್ಯಾವ ಇದ್ರೊಳಗ್ ಬಂದೇವ ಹೇಳಮ್ಮ.
ಇಂಡಿಗೋ ಒಳಗೆ ಎರಡು ಸಾರಿ, ಆಮೇಲೆ ವಿಸ್ತಾರ, ಆಮೇಲೆ ಮತ್ತೊಂದು ಯಾವುದು?
ಏರ್ ಇಂಡಿಯಾ ಅಲ್ಲ? ಹಾ, ಏರ್ ಇಂಡಿಯಾ ಎಕ್ಸ್ಪ್ರೆಸ್.
ಅದು ಎಕ್ಸ್ಪ್ರೆಸ್ ಭಾಳ ಡೇಂಜರ್ ಇತ್ತು.
ಇಲ್ಲ, ವಿಸ್ತಾರ ಬಾಳ ಸ್ಪೀಡ್ ಇತ್ತು.
ಮತ್ತು ಈಗ ನಮಗಲ್ಲಿ ಕರೀಲಿಕ್ಕೆ ಬರ್ತಾ ಇದ್ದಾರೆ.
ನಾವು ಜಮ್ಮುದಿಂದ ಇಲ್ಲಿ ಬಂದುಲ್ಲ, ವಿಸ್ತಾರ.
ಹಾಂ,
ಹಂಗ ಅನ್ಸತೈತಿ.
ಮಸ್ತ್ ಅನ್ಸತೈತಿ ಪ್ಲೇನ್ ಅದ.
ನಾವ್ ಫುಲ್ ರೂಢಿ ಆತ.
ರೂಢಿ ಆತು ಈಗ ಹೋಗೋದು ಬರೋದು ಏನು ಅನಿಸ್ಲಿಲ್ಲ.
ಎಷ್ಟು
ಫಸ್ಟ್ ಬರುವಾಗ ಹೆಂಗ ಆಗತ್ತಿತ್ತು ಏನಿಲ್ಲ. ಇವ್ರಿಗೆಲ್ಲ ನೋಡಂತ್ಲೆ ಮತ್ತೆ ಭಾಳ ಖುಷಿ ಆಗೈತೆ ನನಗೆ. ಅವರೆಲ್ಲ ಗಗನಸಖಿಗಳಿಗೆಲ್ಲ ನೋಡಂತ್ಲೆ ಮತ್ತು ನಾವು ಎಲ್ಲ ಇದು ಮಾಡ್ಕೋಬೇಕು, ಹೆಂಗೆಲ್ಲ ಅವ್ರು ಇರ್ತಾರೋ, ಎಷ್ಟು ಪ್ರೀತಿ ಐತಿ. ದಿನಾಲು ಹೋಗೋರು ಬರೋರು ಅವ್ರು ಹೆಂಗೆಲ್ಲ ಇದು ಮಾಡ್ಕೊಂಡು ಹೋಗ್ತಿದ್ರು, ಹೋಗ್ಬೇಕು, ಬರ್ತಿರ್ಬೇಕು ಅಂತ ಹಂಗೆಲ್ಲ ಅನ್ಸತ್ತೆ. ನಿಜವಾಗ್ಲೂ ಭಾಳ ಮಸ್ತ್ ಅದ. ಆದ್ರೂ ಏನು ಗೊತ್ತಾ, ದುಡ್ಡು ಅಷ್ಟು ಬೇಕು ನೋಡಿ ನಮ್ಮ ಕಡೆ. ದುಡ್ಡು ಬೇಕು ಮತ್ತು ದೊಡ್ಡ ಮನಸ್ಸು ಬೇಕು ಖರ್ಚು ಮಾಡೋದ. ಭಾಳಷ್ಟು ನಮ್ಮ ಮನೆಯವರು ಮಕ್ಕಳು ಎಲ್ಲ ಖರ್ಚು ಮಾಡಿದ್ರು. ಮತ್ತು ನನಗೆ ಕಿಟಕಿ ಕಡೆ ಕುರ್ಸಿದಾರ.
ಮಕ್ಳ.
ಮತ್ತೆ ಯಾರು ಕುರ್ಸಿಲ್ಲ ತಿನ್ನಕ್ ನಂಗೆ ಬಿರಿಯಾನಿ.
ನನ್ ದುಡ್ಡಲ್ಲ.
ಯಾರ್ದು?
ಅಪ್ಪ ನನ್ನ ಅಕೌಂಟ್ ಹಾಕ. ಅಪ್ಪ ಹಾಯ್ ಮಾಡಕ.
ಮತ್ತೆ ರೀ ಚಿನ್ನು, ಹಾಯ್ ಮಾಡಿ. ಕೂದ್ಲ ಸ್ವಲ್ಪ ಇದು ಮಾಡ್ಕೊರಿ, ಹಿಂಗೆಲ್ಲ ಇದು ಮಾಡ್ಕೊರಿ ಹಂಗ.
ನಾ ಅಲ್ಲಿ ಹೋಗ್ತೇನೆ, ಅಪ್ಪ ಇಲ್ಲಿ ಬರ್ತಾರೆ ಅಂತ ಕೇಳ.
ಸ್ಕೇರ್ಡ್.
ನಾ ಅಲ್ಲಿ ಹೋಗ್ತೇನೆ, ಅಪ್ಪ ಇಲ್ಲಿ ಬರ್ತಾರೆ ಅಂತ ಕೇಳ.
ಹಾ,
ನೀವು
For 2 hours and 10 minutes. Back and relax, and I shall come back to you with further details during the cruise. Cabin crew to arm all slides, please. Thank you.
ನಾಳಿಂದ ನನ್ನ ಎಡಿಟಿಂಗ್, ಈಗ ಹೋದ ತಕ್ಷಣ ನಾನು ಎಡಿಟಿಂಗ್ ಸ್ಟಾರ್ಟ್. ನಿಂಗೆ ಹೆಂಗೆ ಅನ್ಸತೈತಿ?
ಕಾಮಿಡಿ.
ನಾಳೆ ಇವತ್ತಿಂದ ಹೋದ ತಕ್ಷಣ ನೀನು ನಾಳಿಂದ ಬಸ್ ಬಿಡು. ಅದಾದ್ರೂ ನಾಳಿಂದ ಇಲ್ಲ. ನಂದು ಇವತ್ತಿಂದ ಎಡಿಟಿಂಗ್ ಸ್ಟಾರ್ಟ್ ಆಗತೈತಿ. ನಿಂಗೆ ಹೆಂಗೆ ಅನ್ಸತೈತಿ ಹೇಳು.
ಏನಿಲ್ಲ, ಚಲೋ ಅನ್ಸದ ನೀ ಇಷ್ಟಿದಾಗಿ.
ನಾ ಇಷ್ಟು ದಿನ ಮೊಬೈಲ್ ಕೈಯಾಗಿದ್ದಿಲ್ಲ, ಎಡಿಟಿಂಗ್ ಮಾಡಿಲ್ಲ, ಏನಿಲ್ಲ.
ನಾ ವ್ಲಾಗ್ ಸ್ಟಾಪ್ ಮಾಡಿ ದಿನ ವ್ಲಾಗ್ಸ್ ಬಿಡ್ತೇವಲ್ಲ.
ಲಂಚ್. ಬೆಲ್ಟ್ ಹಾಕೊಂಡಿಲ್ಲಪ್ಪ, ಹಂಗ ಕೂತಾರ ನೋಡಲ್ಲಿ ಪ್ಲೇನ್ ಒಳಗ. ಹೇಳೋರಿಗೆ ಹಂಗ್ಯಾಕದ, ಹಂಗ್ಯಾಕ್ ಧರಿಸ್ತಾರ ಇವ್ರ? ಏನ್ ಹಳ್ಳಿದಿಂದ ಡೆಲ್ಲಿಗೆ ಅಂತ ಹಳ್ಳಿದಿಂದ ಡೆಲ್ಲಿಗೆ ಬಂದವ್ರಂಗ ಮಾಡತ್ತಾರಲ್ಲ.
ಅದ ಕರೆಕ್ಟ್ ಐತ್ಲ ನಮ್ ಸಲ.
ಕೈಯ ನಮಗ ಐತಿ, ನಮಗೈತಿ, ಅವ್ರಿಗೆ ಫಸ್ಟ್ ಟೈಮ್ ಅಲ್ಲ.
ಇವ್ ನೋಡ್ ನಾಟಕ.
ಹಾಕೋರ್ಲ ಅದ ಹಂಗ್ಯಾಕ ಈಗ ಹಾಕೊಳಕ್ ಹೋತಾರ ಹೋಗೋಣ ಬಂದಾರಲ್ಲ.
ಬಿಡ್ ಬಿಡ್. ಎಲ್ಲಿ?
ಅಲ್ಲಿ ಒಳಗೆ ಹೋಗೋದ್ ಬೇಡ, ಬಂದ.
ಮತ್ತೆ ವಿಡಿಯೋ ಮಾಡ. ನೋಡಲ್ ನೋಡಲ್.
ಟೈಮ್ 3:44 ಆಯ್ತು. ನಾವು 5:30 ತನಕ ಹೋಗ್ತೀವಲ್ಲ. ಇಲ್ಲಿ ನೋಡಿ, ತಿನ್ನಾಕ ಬಂದದ್ ನಮಗ. ನಾವೀಗ ಅಲ್ಲಿ ತಿಂದಿದೀವಿ. ಮತ್ತೆ ಈಗ ಎಲ್ಲ ಸುಜಾತನ ಹುಡುಗರಿಗೆಲ್ಲ ತಗೊಂಡ್ ಹೋಗ್ತೀವಿ. ಬಿಸಿ ಬಿಸಿ ಅದ, ಮತ್ತೆ ತಿನ್ನಾಕ ಬರ್ತದ.
ಶಾಂಭವಿ, ಏನೇನು ಹಾಕೋದು ಕುಲ್ ಕುಲ್ ತಗೊಳತಿ ಚೀಲ? ಹಾ, ಇದೇನ? ಏನಿದೆ? ಹಾ, ಏನೇನ್ ತಗೋತ್ ಕೂತಿ ಇದು?
ಬೇರೆ.
ಹಾ ಹಾ, ಅಪ್ಪ ಬ್ಯಾಡ ತಗೋ. ನಾವಿಬ್ರು ಇಬ್ರು ವಾಶ್ರೂಮ್ ಹೋಗ್ತಾ ಇದೀವಿ ಈಗ. ಫಸ್ಟ್ ಟೈಮ್ ಏರೋಪ್ಲೇನ್ ಒಳಗು ವಾಶ್ರೂಮ್ ಅದೆಲ್ಲ ನೋಡ್ಕೊಂಡು ಫ್ರೆಶ್.
ಅದು ಬಂದಿಲ್.
ಅದು ಬಂದಿಲ್ ಕರೆ ಸುಳ್ಳ ಸುಳ್ಳ ನೋಡ್ಕೊಂಡ್ ಬರವ್ರ.
ಅಲ್ಲಿದು ವಿಡಿಯೋನು ಮಾಡಿ ತೋರಿಸ್ಬೋದು ನೀವು.
ಟ್ರಯಲ್ ಮಾಡ್ಬೋದು.
ಹೆಂಗೈತೆ ವಾಶ್ರೂಮ್.
ವಾಶ್ರೂಮ್ ಹೆಂಗ್ಯದ ನಿಮ್ಗೆ ತೋರಿಸ್ತೀವಿ. ಅವ್ರ ಏನ್ ಮಾಡಾಕ್ ಕೊಡ್ತಾರೋ ಏನಿಲ್ಲ ಗೊತ್ತಿಲ್ಲ ಅಲ್ಲಿ.
ಅಲ್ಲಿ ರೆಡ್ ಕಲರ್ ಇದಾತಂದ್ರೆ ಬಂದಿದ್ದ, ಗ್ರೀನ್ ಇತ್ತಂದ್ರೆ ಚಾಲೂ ಐತ.
ಹೌದು, ಸಮೂಹ ಹೇಳ್ಕೊಟ್ಟ ಇವತ್ತೆಲ್ಲ. ನಡಿ.
ಏನಾತಮ್ಮ ನಿಂಗ?
ನಂಗ್ ನಾಯಿ ಬೊಗಳ್ದಂಗ ಆತು ಜೋರು. ವಾವ್ ಮಾಡಿ ಏನಿಲ್ಲ. Safe journey, happy journey. Toilet ಬಂದು ಫಸ್ಟ್ ವಾಶ್ರೂಮ್ನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿದ. ತೋರ್ಸು. ಫಸ್ಟ್ ಟೈಮ್ ನಾನು ವಾಶ್ರೂಮ್ ಇಲ್ಲಿದ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ ಒಳಗಡೆ.
ನೀ ಹೋಗಾಕದಿ ಅಮ್ಮ?
ಇಲ್ಲ, ಅದು ಎಲ್ಲಿ ಬರ್ತಾವ? ಫ್ರೆಶ್ ಎಲ್ಲೈತಿ? ಫ್ರೆಶ್ ಇಲ್ಲ ಇಲ್ಲಿ.
ಏನ?
ಫ್ರೆಶ್.
ಹಾ, ಐತ್ ನೋಡ. ಅಮ್ಮ, ನೀ ಬಾಗ್ಲಾನ ಹಾಕಿಲ್, ಗ್ರೀನ್ ಅಂತ ತೋರ್ಸಾತತ್ ನೋಡಿ.
ಕ್ಲೋಸ್ the door. ಇಲ್ಲದ ಮಮ್ಮಿ ಮತ್ತೆ ಚಲೋ ಆಗ್ತಾ ಇಲ್ಲ ಅದು. ಯಾರಾದ್ರೂ ಬಂದ್ಬಿಡ್ತಿದ್ರು. ಅಲ್ಲಿ ಒಳಗೆ ಈ ಸೈಡ್ ಡೋರ್ ಅದಾವ, ಈ ಸೈಡ್ ಡೋರ್ ಅದಾವ. ನಾವು ಓಪನ್ ಮಾಡಲ್ಲ, ನಾವು ಓಪನ್ ಮಾಡಲ್ಲ ಡೋರ್. ಅವ್ರು ಮಾಡ್ತಾರೆ. ಶಾರ್ಟ್ ಮಾಡು. ಇಲ್ಲಿ ನೋಡಿ, ಕಾಫಿ ಯಾವ ಥರ ಅದ.
ಪ್ರಭಾವ.
ಬಂದೈತಿ, ಬಿಸಿ ಬಿಸಿ ಅದ. ನನ್ ಚಾಯ್ ಭಾಳ ಬಂದದಲ್ಲ, ಇಷ್ಟ ಹಂಡೆ ತುಂಬ. ಶಂಭುಲಿ ಮಸಾಲ. ಗುಡ್ಡು ಅಭ್ಯಾಸ ಮಾಡ್ಕೊಂಡು ಕೂತಾಳ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಮನೆಗೇನು ಬರೋದು ಬೆಳಗಾವಿ ಏನು ಟಚ್ ಏನೂ ಆಗಿಲ್ಲ, ಅಭ್ಯಾಸ ಶುರು ಆತು ಈಗ.
ಬೆಳಗಾವಿ ಬರ್ತಾ ಇದೆ ಈಗ. ಚೆನ್ನಾಗಿ ಅನಿಸ್ತು ನನಗೆ. ಭಾಳ ನಾನು ಎಂಜಾಯ್ ಮಾಡಿದೆ. ಆರಾಮಾಗಿ ಬಂದೆ. ನಾನು ಭಯ ಅನ್ನೋದ ನನಗೆ ಒಂದು ಹೆದರಿಕೆನ ಅನಿಸ್ಲಿಲ್ಲ ನಂಗೆ ಒಂದು ಸ್ವಲ್ಪ. ಈಗ ಎಲ್ಲರೂ ಅಂತಾರ ಹಿಂಗ ಹೆದರಿಕೆ ಆಗ್ತದಂತ, ಖರೆ ನಂಗೇನು ಅದ ಹೆದರಿಕೆ ಅನಿಸ್ಲಿಲ್ಲ, ಏನಿಲ್ಲ. ನಾನು ಆರಾಮ ಎಂಜಾಯ್ ಮಾಡ್ದೆ. ನಾ ಆರಾಮಾಗಿ ಪ್ಲೇನಾಗ ಒಳಗೆ ಹೋಗಿ ಬರ್ಬೋದು ಅಂತ ನಂಗೆ ಗೊತ್ತಾಯ್ತು. ಚಿನ್ನು ನಂಗೆ ಕರ್ಕೊಂಡು ಹೋಗೋತಾರ ಈಗ. ಪ್ರತಿ ಎಲ್ಲಿದ್ರು ಚಿನ್ನು ಕರ್ಕೊಂಡು ಹೋಗ್ತಾರೆ. ಚಿನ್ನೊಂದು ಆಸೆ ಈಡೇರ್ತು. ಆಮೇಲೆ ಶಾಂಭವಿ ಅಂತೂ ಫುಲ್ ನಿದ್ದೆಗೆ ಒಳಗದಾಳ. ಶಾಂಭವಿ ನಡಿ, ಅಭ್ಯಾಸ ಮಾಡೋದೈತು. ಸಲ್ಲೆ ಮನ್ಯಾಗ ಅದಾವಲ್ಲ, ನಿನ್ ದಾರಿ ಕಾಯತಾವ. ಬಾ ಬಾ, ನನ್ ಓದ್ ಬಾ, ನನ್ ಅಭ್ಯಾಸ ಮಾಡ್ ಬಾ ಅನ್ನತಾವ. ಬೆಳಗಾವಿ ಒಳಗ್ ಮೊದ್ಲು ಹೋದ ತಕ್ಷಣ ಬುಕ್ ತಗೋತೀನಿ ಮನ್ಯಾಗ. ಹೆಂಗ್ ನೋಡತ್ತಾರ ನೋಡಿ ನಂಗ. ವಾಶ್ರೂಮ್ ಹೋಗತಿಲ್, ಬಾಗ್ಲ ಮ್ಯಾಲ್ ಕೊಂಡಿ ಮ್ಯಾಲ ಐತ್.
ಅದ್ ನಾ ಒಂದ್ಸಲ ಹೋಗ್ ಬಂದೆ, ನಂಗೆ ಗೊತ್ತೈತೆ. ರೆಡ್ ಕಲರ್ ಇತ್ತಂದ್ರ ಬಂದಿದ್ದ ಹಂಗ.
ಹೌದಾ?
ಗ್ರೀನ್ ಅಂದ್ರ ಚಾಲು.
ಅದೆಲ್ಲ ಒಳಗಿನ ಬಾಗ್ಲ ಹಾಕೋದ್ ಕೊಂಡಿ.
ಒಳಗು ಒಳಗು ಅದ್ ನಾವ್ ಬಂದ್ ಮಾಡಿದ್ವು ಅಂದ್ರೆ ರೆಡ್ ಆಗ್ತೈತೆ.
ಹಾ, ಇಲ್ಲಿ ನೋಡಿ, ಕ್ಲೌಡ್ಸ್ ಹೆಂಗ್ ಕಾಣಿಸ್ತಾ ಇದಾವ. ಹಾ, ಕಾಣಿಸ್ತಾ ಇದಾವ ಇಲ್ಲಿ. ಬಹಳ ಮಸ್ತ್ ಕಾಣಿಸದಾವು ಎಲ್ಲ. ನೀರು ಇರ್ತದ ಇಲ್ಲಿ, ನೀರು ಇರ್ತದ.
ನಾವ್ ಹೋಗ್ತಾ
ಹಾ.
ಕಡೆ.
ಹಾ, ನಾನು ಮತ್ತ್ ಚಿನ್ನು ಇಲ್ಲಿ ಬಂದ್ವಿ. ಚಿನ್ನು ನಾನು ಜಗ್ಗಿ ಕರ್ದೆ ಇಲ್ಲಿ. ಬರ್ರಿ ಬರ್ರಿ ಇಲ್ಲಿ ನಾವು ಕೂತೇನೆ ಇಲ್ಲ ಈ ಪ್ಲೇನ್ ಒಳಗ.
ಒಂದು ಈಗ ರೀಲ್ ಮಾಡೋದು ಹಾಡಾಡ್ತೇನೆ.
ಇಲ್ಲೇ.
ಎಷ್ಟ್ ಸಲ ಅದೇ ಆಡ್ತೀರಾ?
ಕತ್ತಲದೆಲ್ಲ ಕಡೆ ಮಾಡಂಗೆ
ಹಾಯ್ ಮಾಡಿ ಶಾಂಭವಿ, ಹಾಯ್ ಮಾಡಿ.
ಅದೆಲ್ಲ
ಅದೇ ಬಂತಲ್ಲ ಬೆಳಗಾವಿ.
ಹ್ಮ್.
ಬೆಳಗಾವಿ ಊರ್ ಕಾಣಿಸ್ತಾ ಇದೆ ಅಪ್ಪು.
ಹೌದು.
ಆವಾಜ್ ಹಿಂಗ್ಯಾಕ ನಾಯಿ ತರ ಐತೆ ಗೋ ಗೋ ಗೋ.
ನಾಯಿ ಹೋಗಿರೋ ಒಳಗೆ.
ಅಲ್ಲ, ಫಸ್ಟ್ ಟೈಮ್ ಇಷ್ಟ ನಾ ಪ್ಲೇನ್ ಒಳಗ್ ಬಂದೆ. ಅಲ್ಲಿ ನೋಡಿ, ಹಿಂಗ್ಯಾಕ ಆವಾಜ್? ಅದು ಹಾರ್ನ್ ಏನಪ್ಪು? ಮುಟ್ಟಿದ್ವಿ ಅಪ್ಪು ಆರಾಮಾಗಿ ಸೇಫ್ ಆಗಿ.
ಹ್ಮ್.
ನಮ್ ಜರ್ನಿ ಬಹಳ ಅಂದ್ರೆ ಬಹಳ ಪ್ರಯಾಣ ಸುಖಕರ ಆಯ್ತು ನಮ್ದು.
ಹಾ.
ಹೆಂಗ ಅಲ್ಲಿಂದ ಇಷ್ಟು ಫಾಸ್ಟ್ ನಾವ್ ಹಿಂಗ್ ಬಂದ್ವಿ ಅಂದ್ರೆ, ನಾವು ದೆಹಲಿಗೆ ನಾವು ಟ್ರೈನ್ ಒಳಗ್ ಮೂರ್ ಮೂರ್ ದಿನ ಹೆಂಗ ಹೋಗಕ್ ಆಗ್ತೈತಿ ನಮಗ? ನೀವೆಲ್ಲ ಹೋಗಿ ಬಂದಿದ್ದೀರಲ್ಲ ಚಿನ್ನು? ಖರೆ ನಾವು ಆರಾಮ್ ಪ್ಲೇನ್ ಒಳಗ ಹೋಗಿ ಬಂದ್ವಿ ನಾವು.
ಹ್ಮ್. ಹೌದು.
ಈಗ ಅಲ್ಲಿ ಹೋಗುವಾಗ ಒಂದ್ ಶಾರ್ಟ್ಸ್ ಮಾಡ್ಬೇಕು ನೋಡಿ ಸರಿಯಾಗಿ ನೀಟಾಗಿ. ಜನ ಮೊದ್ಲು ಹೋಗ್ಲೇ ನೋಡಿ ಎಲ್ಲ.
ಎಷ್ಟ್ ಸಲ ಮಾಡ್ಯಾವಲ್ಲ ಮತ್.
धन्यवाद। अब आप अपने मोबाइल फोन्स का इस्तेमाल कर सकते हैं।
ಬೆಳಗಾವಿಗೆ ಬಂದ್ ಮುಟ್ಟಿದ್ವಿ ನಾವು.
Belagavi.
Belagavi ಬಂದಿದ್ದೀವಿ.
We request our customers to kindly open the air vents and close the window shades once the doors are open.
ನಮ್ಮ Belagavi ನಮ್ಮ ಆರಾಮ್ trip ಆಗೈತಿ. ಬಹಳ ಅಂದ್ರೆ ಬಹಳ ಖುಷಿ ಪಟ್ಟಿದೀವಿ. ಆರಾಮ್ ಬಂದ್ ಮುಟ್ಟಿದ್ವಲ್ಲ, ಅದು important ಭಾಳ ಇತ್ತ.
You're free to use your mobile phones now. Thank you for choosing to fly with us.
Appu, ಆರಾಮ್ ಬಂದ್ವಲ್ಲ. ಹ್ಮ್ ಹಾ.
ಅಪ್ಪು ಎಲ್ಲೂ ಹೋಗೋದಿಲ್ಲಮ್ಮ, ಅಮ್ಮ ಎಲ್ಲೂ ಹೋಗೋದಿಲ್ಲಮ್ಮ ಅಂತ ನನಗೆ ಪ್ಲೇನ್ ಒಳಗೆ ಕರ್ಕೊಂಡು ಹೋದ್ರಿ. ಹಾ ರೀ, ಬಂದ್ ಮುಟ್ಟಿದ್ವಲ್ಲ, ಭಾಳ ಅಂತೂ ಖುಷಿ ಆಗ್ಬಿಟ್ಟೈತಿ ನಾ ಅಂತೂ. ಒಮ್ಮೆ ಬಸ್ ಒಳಗ ಶಾಂಭವಿ ಬಸ್ ಒಳಗ್ ಬಂದ್ವಲ್ಲ, ಬಸ್ ನಮ್ ಕರ್ಕೊಂಡು ಹೋಗ್ತಾ ಇದೆಯಲ್ಲ ರೀ ಬಸ್. ಅಪ್ಪು ನೋಡಿ ಇಳುದು ಕೆಳಗಡೆ ಇವರೆಲ್ಲ ಇಳಿತಾ ಇದಾರೆ, ಇವರೆಲ್ಲ ಹೋಗ್ತಾ ಇದಾರೆ. ಬಾಬುನ ಬಂದಾರೇನ್ ನೋಡ್ರಿ ನಮ್ ಕರೀಲಿಕ್ಕ. ಅಪ್ಪು ಶಾರ್ಟ್ಸ್ ಮಾಡ್ತಿ ಇಲ್ಲಿ ಅಲ್ಲಿ ತೊಗೊಂಬರಕ್ ಹೊಂಟಾಳ ನೋಡಿ ಅವರೆಲ್ಲ. ಇದು ಲಗೇಜ್ ತೊಗೊಂಬರಕ್ ಹೋಗ್ತಾ ಇದ್ದಾಳ. ಎಲ್ಲ ಇಲ್ಲಿ ಬರ್ತಾವ ನೋಡಿ ಈಗ. ಮೂವಿ ಬ್ಯಾಗ್ಸ್ ಎಲ್ಲ ಬಂದು ನಮ್ಮ ತಗೊಳಕ್ ನಿಂತೀವಿ. ಅಪ್ಪು ಇಲ್ಲ ನಾನು ಅಪ್ಪು ಬಂತ್ ಬ್ಯಾಗ್, ನಮ್ ಬ್ಯಾಗ್ ಬಂತು ರೀ.
ಬಂದ್ ಮಾಡ.
ನೋಡಿ ನಮ್ದು ಬ್ಯಾಗ್ ಬಂತು,
ಅದ್ರ ಮೇಲೆ ಇಡೋ.
Red bag.
ಈಗ ಬಂದ್ ಮಾಡಿ ಆಯ್ತಲ್ಲ. ಅದು
ಇನ್ನೊಂದು ಅಪ್ಪು
ಎಲ್ಲ.
ಬ್ಯಾಗ್ ಎಲ್ಲ ಛತ್ರಿ ಅದು ಇದು ತೊಗೊಂಬಂದಿದ್ ಬ್ಯಾಗ್ ಭಾಳ ಅಂದ್ರೆ ಭಾಳ ವಜನ್ ಐತಿ. ಇಲ್ಲೊಂದು ಫೋಟೋ ತಗೊಳ್ಳೋ ನೀನು ನೋಡಿ ಇದ್ರ ಜೊತೆ ಲಗೇಜ್ ಜೊತೆ ಶಾಂಭವಿ. ಕಾರ್ ಸ್ಟಾರ್ಟ್ ಆದ್ಮೇಲೆ ನಮ್ದೆಲ್ಲ ಲಗೇಜ್ ಸಾಮಾನು ಎಲ್ಲ ಇಡ್ತಾ ಇದ್ದೀವಿ ಕಾರ್ ಒಳಗೆ. ಅಷ್ಟು ಲಗೇಜ್ ಮಾಡ್ಬಿಟ್ಟಿದ್ದೀವಿ, ಏನು ಹೇಳೋದೇನೆ ಇಲ್ಲದ, ಭಾಳ ಲಗೇಜ್ ಆಗೈತಿ. ಮತ್ತು ಅಪ್ಪು ಮುಂದ್ಕೋತಾರೆ. ಗಾಡಿ ಒಳಗೆಲ್ಲ ಸಾಮಾನು ಅಡ್ಜಸ್ಟ್ ಮಾಡ್ತಾ ಇದ್ದೀವಿ, ಯಾಕಂದ್ರೆ ಭಾಳ ಸಾಮಾನು ತೊಗೊಂಬಂದಿದ್ದೀವಿ ಹೊತ್ಕೊಂಡೆ ಅಲ್ಲಿಂದ ಬರ್ಬೇಕಾದ್ರೆ. ಚಿನ್ನಿ ಎಲ್ಲ ಸಾಮಾನು ಬಿಸಿ ಬಿಸಿ ಇಡತ್ತಾರ ನೋಡಿ. ಲಗೇಜ್ ಯಾವ ರೀತಿ ಇಟ್ಕೊಂಡಿದ್ದಾರೆ ನೋಡಿ ಇವ್ರು. ಇಲ್ಲೆಲ್ಲ ಬ್ಯಾಗ್ಸ್ ಎಲ್ಲ ಲೈಟ್ ಹಚ್ಕೊಂಡ್ ಬರ್ತೀವಿ. ಹಿಂಗೆ ಲಗೇಜ್ ಫಸ್ಟ್ ಟೈಮ್ ಕರ್ಕೊಂಡು ಬ್ಯಾಗ್ ನಮ್ದು ಅವ್ರ ಮುಂದೆ ಏನೂ ಅಲ್ಲ. ಅವ್ರ ಬ್ಯಾಗ್ಗಳು ನೋಡಿದ್ರೆ ಹೆಂಗೆ ತಗೊಂಡ್ ಹೋಗ್ತಾರ, ಹೆಂಗೆ ಇಳಿತಾರ, ಹೆಂಗೆ ಇರ್ತಾರ.
ಎಲ್ಲೈತೆ ನಾಯಿ?
ವಿಡಿಯೋ ಮಾಡ್ಕೊಂಡು.
ಅನ್ನ ಎಲ್ಲ ಒಂದೊಂದಾಗಿ ಇಡ್ತಾ ಇದ್ದಾರೆ ಮುಂದೆಲ್ಲ.
ಹೋಗಿ ಬಂದಿವಲ್ಲ ಆರಾಮಾಗಿ.
ಎಲ್ಲ ಭಾಳ ಮಸ್ತ್ ಎಲ್ಲ ಪ್ರವಾಸ ಆಗೈತಿ.
ಟೋಟಲಿ 7 ಡೇಸ್ ಪ್ರೋಗ್ರಾಮ್ ಇತ್ತು.
ನಿಮ್ಮ ಮನೆ ಮಗಳು ಸಂಗೀತ ಈ ಗಡಿಬಿಡಿ ಮಾಡುವ ಪ್ರಪಂಚ ಒಳಗಿಂದ ಸ್ವಲ್ಪ ದಿನ ಹೊರಗಡೆ ಹೋಗಿ ಭಾಳ ಎಂಜಾಯ್ ಮಾಡಿ ಬಂದಿದ್ದಾಳೆ. ಭಾಳ ಅಂದ್ರೆ ಭಾಳ ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಭಾಳ ಎಂಜಾಯ್ ಮಾಡಿಸಿದ್ದಾರೆ. ನಾ ಭಾಳ ಖುಷಿಯಾಗಿ ಮತ್ತೆ ಈಗ ಬದಲಾವಣೆಯಾಗಿ ಬೇರೆ ಸಂಗೀತ ಆಗಿ ಬಂದಿದ್ದೀನಿ ನಾನು. ಮತ್ತೆ ಈಗ ಹುರುಪದಿಂದ ಮತ್ತೆ ಭಾಳ ಖುಷಿಗೆ ನಾ ನಿಮಗೆಲ್ಲ ವಿಡಿಯೋಸ್ ಎಲ್ಲ ಮತ್ತೆ ನಾ ಬಿಡಾಕಿದೀನಿ. ನನ್ನ ಲೈಫ್ ಈಗ ಬೇರೆ ಆಗೈತಿ. ಮತ್ತು ಇನ್ ಮುಂದೆಲ್ಲ ಬೇರೆ ಬೇರೆ ಹಿಂಗೆ ಹಾಕೋತ ಹೋಗ್ತದೆ. ಅದಕ್ಕೆ ನಮ್ಮ ವಿಡಿಯೋಸ್ ನೀವು ನೋಡ್ರಿ, ನೀವು ಸಪೋರ್ಟ್ ಮಾಡ್ತೀರಾ ಈ ಮನೆ ಮಗಳಿಗಂತ ಗೊತ್ತದ. ನೀವು ನನಗೆ ಸಪೋರ್ಟ್ ಮಾಡಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.